Hi everyone, welcome to Manvitha vlogs. ಈ ಸಲ ಸ್ವಲ್ಪ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶಿವರಾತ್ರಿ ಹಬ್ಬದ ಬ್ಲಾಗ್ ಆಗಿರುತ್ತೆ ಇದು. ಕಾರಣ ಇಷ್ಟೇ, ಸ್ವಲ್ಪ ಎಡಿಟಿಂಗ್ ಮಾಡಿರಲಿಲ್ಲ, ಹಾಗೆ ಅಮ್ಮನ ಮನೆಗೆ ಹೋಗಿಬಿಟ್ಟಿದ್ದೆ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ತಡ ಆಯಿತು. ಇನ್ನು ನಾನು ಶಿವರಾತ್ರಿ ದಿನ ಶಿವಲಿಂಗಕ್ಕೆ ಯಾವ ರೀತಿ ಅಭಿಷೇಕ ಮಾಡಿದೆ ಅಂತ ಫಸ್ಟ್ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ನಾ ಇಲ್ಲಿ ಪಂಚಾಮೃತ ಅಭಿಷೇಕ ಮಾಡ್ತಾಯಿದ್ದೀನಿ. ಹಾಲು, ಮೊಸರು, ತುಪ್ಪ ಮತ್ತು ಜೇನುತುಪ್ಪ, ಸಕ್ಕರೆ, ಜೊತೆಗೆ ಬಾಳೆಹಣ್ಣು, ಇದರೆಲ್ಲದರಿಂದ ಶಿವನಿಗೆ ನಾನು ಅಭಿಷೇಕ ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ನೀವು ಶಿವಲಿಂಗನ ಒಂದು ತಟ್ಟೆಯ ಮೇಲೆ ಯಾವುದಾದ್ರೂ ಅಷ್ಟೇ ಸ್ಟೀಲ್ ಬಳಸಬೇಡಿ, ಬೇರೆ ಬೆಳ್ಳಿ ಅಥವಾ ಬೆಳ್ಳಿ ಇಲ್ಲದೇ ಇದ್ದರೂ ಪರವಾಗಿಲ್ಲ, ತಾಮ್ರ ಅಥವಾ ಹಿತ್ತಾಳೆ ತಟ್ಟೆ ಮೇಲೆ ಇಟ್ಟು ಶಿವಲಿಂಗವನ್ನು ಮೊದಲು ನೀರಿನಿಂದ, ಆಮೇಲೆ ಹಾಲಿನಿಂದ, ಆಮೇಲೆ ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಈ ಎಲ್ಲ ಪದಾರ್ಥಗಳನ್ನು ಒಂದೊಂದಾಗಿ ಬಳಸಿ ಶಿವನಿಗೆ ಅಭಿಷೇಕವನ್ನು ಮಾಡಿ. ನೀವು ಇದನ್ನು ಅಭಿಷೇಕ ಮಾಡಿ ಬಳಸಿದ್ದನ್ನು ನೀವು ಮನೆಯವರೆಲ್ಲ ಪ್ರಸಾದದ ರೂಪದಲ್ಲಿ ಕೂಡ ತಗೋಬೋದು. ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ ಅಂದರೆ ಅದು ಶಿವರಾತ್ರಿ ಅಂತ ಹೇಳ್ತಾರೆ. ಈ ದಿನ ಶಿವನನ್ನು ನಾವು ಏನೇ ಪೂಜಿಸಿದ್ರು ಶಿವ ನಮ್ಮ ಎಲ್ಲ ಬೇಡಿಕೆಗಳಿಗೆ ಅಸ್ತು ಅಂತಾನೆ ಅಂತ ಹೇಳ್ತಾರೆ. ಎಂಥದ್ದೇ ಪೂಜೆ ಏನೇ ಮಾಡೋದಕ್ಕಿಂತ ನೀವು ಶಿಲ್ ಶಿವಲಿಂಗದ ಮೇಲೆ ಒಂದು ದಳ ಬಿಲ್ವಪತ್ರೆಯನ್ನು ಇಟ್ಟು ಪೂಜೆ ಮಾಡಿಸೋದ್ರಿಂದ ನಿಮಗೆ ಯಾಗ ಮಾಡಿದ ಫಲ ದೊರೆಯುತ್ತೆ ಅಂತ ಕೂಡ ಹೇಳ್ತಾರೆ. ಈ ಶಿವರಾತ್ರಿ ಅಂದರೆ ಏನಪ್ಪ ಅಂದರೆ, ಇದು ತುಂಬ ನಮ್ಮ ಕಡೆ ಅಂತೂ ತುಂಬ ಪ್ರಾಮುಖ್ಯತೆ ಕೊಡ್ತೀವಿ ಈ ಶಿವರಾತ್ರಿಗೆ. ಶಿವ ಪಾರ್ವತಿ ದೇವಿಯನ್ನು ವಿವಾಹವಾದ ದಿನ ಶಿವರಾತ್ರಿ ಅಂತಲೇ ಹೇಳ್ತಾರೆ. ಅದಲ್ಲದೆ ದೇವತೆಗಳು ಮತ್ತು ಅಸುರರು ಸಮುದ್ರ ಮಂಥನ ಮಾಡುವಾಗ ವಿಷ ಉದ್ಭವವಾದಾಗ ಶಿವ ಅದನ್ನು ಕುಡಿದು ಪಾರ್ವತಿ ಅದನ್ನು ಗಂಟ್ಲಲ್ಲೇ ತಡೆದಿದ್ದ ದಿನ ಕೂಡ ಇವತ್ತೇ ಶಿವರಾತ್ರಿ ಅಂತ ಹೇಳ್ತಾರೆ. ಇನ್ನು ಜೊತೆಗೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಳೆಗೆ ಇಳಿದು ಬಂದ ಗಂಗೆಯನ್ನು ಶಿವ ತನ್ನ ಜಟೆಯಲ್ಲಿ ತುಂಬಿಸಿಕೊಂಡಿದ್ದ ದಿನ ಕೂಡ ಇವತ್ತೇ. ಇನ್ನು ಇವತ್ತೇ ಭೂಮಿಗೆ ಗಂಗೆ ಹರಿದಿದ್ದು ಅಂತ ಕೂಡ ಹೇಳ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇನ್ನು ಶಿವನ ಆದಿ ಮತ್ತು ಅಂತ್ಯನ ಹುಡುಕಬೇಕು ಅಂತ ವಿಷ್ಣು ಮತ್ತು ಬ್ರಹ್ಮ ಇಬ್ಬರೂ ಹುಡ್ಕಕ್ಕೆ ಹೋದಾಗ ಶಿವರಾತ್ರಿ ಅಂದರೆ ಈ ಶಿವರಾತ್ರಿ ದಿನದಂದೇ ಲಿಂಗರೂಪಿಯಾಗಿ ವಿಷ್ಣು ಮತ್ತು ಬ್ರಹ್ಮನಿಗೆ ಶಿವ ಕಾಣಿಸಿಕೊಂಡಿದ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ದಿನವನ್ನು ಶಿವರಾತ್ರಿ ಅಂತ ಕೂಡ ಕರೀತಾರೆ. ಈ ಶಿವರಾತ್ರಿಯಂದು ವ್ರತ, ಉಪವಾಸ, ಆಚರಣೆಗಳು, ಕೆಲವರೆಲ್ಲ ತುಂಬ ದೇವಸ್ಥಾನಗಳಿಗೆ ಹೋಗೋದು ಇದೆಲ್ಲ ಮಾಡ್ತಾರೆ. ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡಿ. ಯಾವುದೇ ಕಾರಣಕ್ಕೂ ಉಪವಾಸ ಮಾಡ್ತೀವಿ ಅಂತ ಹೇಳಿ ಅದನ್ನು ವ್ರತಭಂಗ ಮಾಡಿದ್ರೆ ನಿಮ್ಗೇನು ಫಲ ಸಿಗಬೇಕೋ ಅದು ಸಿಗಲ್ಲ, ಜೊತೆಗೆ ಇನ್ನೂ ಕಷ್ಟಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಿಮಗೆ ಆದರೆ ಮಾತ್ರ ಅದನ್ನೆಲ್ಲ ಮಾಡಿ. ನಾನಿಲ್ಲಿ ಅಭಿಷೇಕ ಎಲ್ಲ ಮುಗಿಸಿದ ಮೇಲೆ ಶಿವನ್ನ ಇಟ್ಟು ಶಿವನಿಗೆ ಕುಂಕುಮ ಎಲ್ಲ ಹಾಕಿ ಶಿವಲಿಂಗವನ್ನು ರೆಡಿ ಮಾಡ್ಕೋತಾ ಇದ್ದೀನಿ.
ಶಿವನನ್ನು ಗೆಜ್ಜೆಬತ್ತಿ ಹಾರ ಜೊತೆಗೆ ಬಿಲ್ವಪತ್ರೆಗಳಿಂದ ಹೂವು ಕಟ್ಟಿರೋದು ಅದನ್ನು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಏನಪ್ಪ ಅಂದರೆ, ನಮ್ಮ ಕಡೆ ಇದನ್ನು ವಸ್ತ್ರ ಅಂತ ಹೇಳ್ತಾರೆ. ಇದು ನೀಲಿ ಬಣ್ಣದ ಬಟ್ಟೆ ನಾನು ಇಲ್ಲಿ ತೋರಿಸ್ತಿದ್ದೀನಿ ನೆಕ್ಸ್ಟು, ಅದನ್ನು ವಸ್ತ್ರ ಅಂತ ಹಾಕ್ತಾರೆ. ಅದನ್ನು ಹಾಕೋದೇ ಶಿವರಾತ್ರಿಗೆ ವಿಶೇಷ. ಆ್ಯಕ್ಚುಲಾಗಿ ಶಿವನಿಗೆ ಈ ವಸ್ತ್ರವನ್ನು, ಈ ನೀಲಿ ವಸ್ತ್ರ ಇದು ತೋರಿಸ್ತಿರೋದ್ವ, ಇಲ್ಲಿ ಇದು ಎಲ್ಲ ಗಂದಿಗೆ ಅಂಗಡಿಗಳು ಕೂಡ ಸಿಕ್ಕುತ್ತೆ. ನೀವು ಕೂಡ ತಂದು ನಿಮ್ಮ ಮನೇಲಿ ಹಾಕ್ಬೋದು. ಈ ವಸ್ತ್ರವನ್ನು ಹಾಕಿ ಇಟ್ಟು ದೇ ದೇವರಿಗೆ ಪೂಜೆಯನ್ನು ಮಾಡ್ಬೋದು. ನೀವು ಪೂಜೆ ಮಾಡುವಾಗ, ಅಭಿಷೇಕ ಮಾಡುವಾಗ ಶಿವನಿಗೆ ಶಿವನ ಬಿಲ್ವಾಷ್ಟಕ, ಲಿಂಗಾಷ್ಟಕ ಇದನ್ನೆಲ್ಲ ಹೇಳ್ಬು ಹೇಳಿ ಪೂಜೆ ಮಾಡೋದ್ರಿಂದ ಇನ್ನೂ ಉತ್ತಮ ಫಲ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳ್ತಾರೆ. ಇಲ್ಲ ನಮ್ಗೆ ಅದು ಯಾವುದು ಬರಲಿಲ್ಲ ಅಂದರೂ ಕೂಡ ನಿಮಗೆ ಓಂ ನಮಃ ಶಿವಾಯ ಅಂತ ನೂರ ಎಂಟು ಬಾರಿ ಹೇಳೋದ್ರಿಂದ ಕೂಡ ನಿಮಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ. ಅದನ್ನು ಕೂಡ ಹೇಳೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟು ಇಪ್ಪತ್ತೊಂದು ಸರಿ ಆದ್ರೂ ಓಂ ನಮಃ ಶಿವಾಯ ಅಂತ ನೀವು ಹೇಳ್ಬೋದು.
Take me back.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
Take me back.
ಇನ್ನು ಮಹಾಶಿವರಾತ್ರಿ ಬಿಟ್ಟರೆ ಬೇರೆ ದಿನ ತುಂಬ ಪ್ರಶಸ್ತವಾದ ದಿನ ಯಾವುದು ಶಿವನನ್ನು ಪೂಜೆ ಮಾಡೋಕೆ ಅಂದರೆ ಪ್ರದೋಷ ದಿನ. ಹೌದು, ಪ್ರದೋಷ ದಿನ ತಿಂಗಳಲ್ಲಿ ಎರಡು ಸರಿ ಬರುತ್ತೆ. ನೀವು ಅದನ್ನು ನೋಡಿಕೊಂಡು ಮನೇಲೇ ಈಗ ನಾನು ಏನಿಲ್ಲಿ ಮಾಡಿ ತೋರಿಸ್ತೆ ಅಭಿಷೇಕ, ಅದನ್ನೆಲ್ಲ ನೀವು ಮನೇಲೇ ಕೂಡ ಮಾಡ್ಕೋಬೋದು. ಆವಾಗ ನಿಮಗೆ ಇನ್ನೂ ಒಳ್ಳೆ ಫಲಗಳು ಸಿಗುತ್ತೆ ಶಿವನನ್ನು ಪೂಜೆ ಮಾಡೋದ್ರಿಂದ. ಬಿಲ್ವ ಪತ್ರೆಯನ್ನು ಒಂದು ದಳ ಇಟ್ಟು ಈ ರೀತಿ ಅಭಿಷೇಕವನ್ನು ಪ್ರದೋಷ ದಿನಗಳಂದು ಮಾಡೋದ್ರಿಂದ ನಿಮ್ಮ ಹಳೆಯ ಪಾಪಕರ್ಮಗಳು ಅದೆಲ್ಲ ದೂರ ಆಗುತ್ತೆ, ಜೊತೆಗೆ ಇನ್ನೂ ಪುಣ್ಯ ಲಭಿಸುತ್ತೆ ಅಂತ ಕೂಡ ಹೇಳ್ತಾರೆ. ಇನ್ನು ಮಾರ್ಚ್ ಹನ್ನೊಂದನೇ ತಾರೀಕು ಪ್ರದೋಷ ಆಗಿರುತ್ತೆ. ನೀವು ಈ ದಿನ ಕೂಡ ನಿಮ್ಮ ಮನೆಯಲ್ಲಿ ಶಿವನನ್ನು ಈ ರೀತಿಯಾಗಿ ನೀವು ಅಭಿಷೇಕ ಪೂಜೆಗಳನ್ನು ಮಾಡ್ಬೋದು.
Take me back to California, please.
ಇನ್ನು ಮಾರ್ಚ್ ಹನ್ನೊಂದನೇ ತಾರೀಕು ಸಂಜೆ ಆರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ರಾತ್ರಿ ಎಂಟು ಐವತ್ತ್ಮೂರರವರೆಗೆ ಈ ಪ್ರದೋಷ ಕಾಲ ಅಂತ ಏನು ಹೇಳ್ತಾರೆ ಅದಿರುತ್ತೆ. ನೀವು ಆ ದಿನದ ಟೈಮಲ್ಲಿ ಆ ಟೈಮ್ ಸಂಜೆ ಪೂಜೆ ಮಾಡ್ಕೋಬೋದು. ಈ ದಿನವೂ ಅಷ್ಟೇ ಉಪವಾಸ ಮಾಡಿ ಸಂಜೆ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಕೂಡ ಹೇಳ್ತಾರೆ. ನಿಮಗೆ ಎಲ್ಲ ಶಿವನ ಆಶೀರ್ವಾದ ಕೂಡ ದೊರೆಯುತ್ತೆ.
ಇನ್ನು ನಾವು ಶಿವರಾತ್ರಿ ದಿನ ಯಾವುದೇ ರೀತಿ ಉಪವಾಸ ಅಥವಾ ಜಾಗರಣೆ ಅಂತ ಅದೇನು ಮಾಡೋದಿಲ್ಲ. ಆ ದಿನ ಇಡೀ ದಿನ ಅನ್ನ ತಿನ್ನೋದಿಲ್ಲ ಅಷ್ಟೇ. ಅಂದರೆ ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡಿದ್ವಿ, ಮತ್ತು ಮಧ್ಯಾಹ್ನಕ್ಕೆ ಕಡಲೆಬೇಳೆ ಮತ್ತು ಹೆಸರುಬೇಳೆ ಹಾಕಿ ಅದರಲ್ಲಿ ಉಪ್ಪಿಟ್ಟು ಮಾಡ್ತಾರೆ, ಅದನ್ನು ಮಾಡ್ಕೊಂಡಿದ್ವಿ, ಜೊತೆಗೆ ಅವಲಕ್ಕಿ. ರಾತ್ರಿಗೆ ಅಂತ ಹೇಳಿ ಉಪ್ಪಿಟ್ಟು ಮಾಡ್ಕೋತೀವಿ. ಇನ್ನು ಮನೇಲೆಲ್ಲ ಪೂಜೆ ಮುಗಿಸಿ ಈ ದಿನ ಶಿವನ ದರ್ಶನ ಮಾಡಬೇಕು, ಶಿವನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಯಾವುದಾದ್ರೂ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಮನೆಯವರೆಲ್ಲ ನಾವು ಹೊರಟ್ವಿ. ಇನ್ನು ನಮ್ಮ ಮನೆ ಹತ್ತಿರದಲ್ಲೇ ಶಿವನ ದೇವಸ್ಥಾನ ಇದೆ. ಇನ್ನು ಅಲ್ಲಿಗಾದರೆ ಅವಾಗವಾಗ ಹೋಗ್ತಾನೆ ಇರ್ತೀವಿ. ಇನ್ನು ರೋಹಿತ್ ಅವ್ರು ಕೂಡ ಮನೇಲಿದ್ದಿದ್ದರಿಂದ ಬೇರೆ ಎಲ್ಲಾದರೂ ಹೋಗೋಣ ದೇವಸ್ಥಾನಕ್ಕೆ ಅಂತ ಸ್ವಲ್ಪ ನಮ್ಮ ಚಾಮರಾಜನಗರದಿಂದ ಸ್ವಲ್ಪ ದೂರ ಇರೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ ನಾವು.
Please take me back.
ಇನ್ನು ನಾವು ಹೋಗ್ತಾ ಇರೋ ದೇವಸ್ಥಾನ ಬಂದು ಹೆಬ್ಸೂರು ಅಂತ ಇಲ್ಲಿ ನೋಡ್ತಾ ಇದ್ದೀರಲ್ಲ ಆರ್ಚು, ಚಾಮರಾಜನಗರದ ಹತ್ರ. ಅಲ್ಲಿಂದ ಮುಂದೆ ಹೋಗಬೇಕು, ಚಂದಕ್ವಾಡಿಯಿಂದ ಹೋಗಬೇಕು. ನಾವು ಹೋಗ್ತಾ ನೋಡಿದ್ವಿ, ಚಂದಕ್ವಾಡಿಯಲ್ಲಿ ಜಾತ್ರೆ ನಡೀತಿತ್ತು, ಶ್ರೀ ಲಕ್ಷ್ಮೀ ದೇವಿ ಕೊಂಡೋತ್ಸವ ಅದೆಲ್ಲ ನಡೀತಿತ್ತು. ಸರಿ, ಫಸ್ಟು ಶಿವನ ದರ್ಶನ ಮಾಡ್ಕೊಂಡು ಬರೋಣ, ಆಮೇಲೆ ಬಂದಮೇಲೆ ಈ ಕಡೆ ಈ ದೇವಸ್ಥಾನಕ್ಕೂ ಹೋಗೋಣ ಅಂತೇಳಿ ಫಸ್ಟು ಈ ದೇವಸ್ಥಾನನ ಹುಡ್ಕೊಂಡು ಹೊರಟ್ವಿ. ಫೈನಲ್ಲಿ ಸಿಕ್ತು ದೇವಸ್ಥಾನ. ಆ್ಯಕ್ಚುಲಿ ನಾವು ಈ ದೇವಸ್ಥಾನಕ್ಕೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ನಾವೆಲ್ಲ ಮನೇಲಿ ಎಲ್ಲರೂ ಇದ್ವಲ್ಲ ಅಂತ ಹೇಳಿ ಹೋಗೋಣ ಅಂತ ಬಂದ್ವಿ. ಬಟ್ ಈ ದೇವಸ್ಥಾನ ಯಾರೋ ಹೇಳಿದ್ದು, ನಮಗೂ ಸರಿಯಾಗಿ ದಾರಿ ಕೂಡ ಗೊತ್ತಿರಲಿಲ್ಲ, ಗೂಗಲ್ ಮ್ಯಾಪ್ಗೂ ಗೊತ್ತಿರಲಿಲ್ಲ, ಗೂಗಲ್ ಮ್ಯಾಪು ಸರಿಯಾಗಿ ತೋರಿಸ್ತಾ ಇರಲಿಲ್ಲ. ಇನ್ನು ಒಬ್ಬೊಬ್ಬರು ಒಂದೊಂದು ರೂಟ್ ಹೇಳಿದ್ರು, ದಾರಿಲಿ ಸಿಕ್ತೋರೆಲ್ಲ ಒಬ್ಬರು ಆ ಕಡೆ ಒಬ್ಬರು ಈ ಕಡೆ ಅಂತ ಹೇಳಿ ಸುತ್ತಿ ಬಳಸಿ ಮಾಡಿ ಕೊನೆಗೂ ಶಿವನ ದರ್ಶನ ಮಾಡಿದ್ವಿ. ಈ ದೇವಸ್ಥಾನ ಸ್ವಲ್ಪ ದೂರ ಇದೆ, ಊರಿಂದ ಹೊರಗಡೆ ಇದೆ, ಇಲ್ಲಿ ಅಷ್ಟಾಗಿ ಯಾರು ಜನ ಬರಲ್ಲ ಅನಿಸುತ್ತೆ. ಬಟ್ ದೇವಸ್ಥಾನ ಚೆನ್ನಾಗಿದೆ. ಇಲ್ಲಿ ದೀಪಾವಳಿಗೆಲ್ಲ ಜಾತ್ರೆ ನಡೆಯುತ್ತೆ ಅಂತ ಹೇಳ್ತಾರೆ. ಅಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದೆ ಚಂದಕ್ವಾಡಿಯ ಲಕ್ಷ್ಮೀ ದೇವಸ್ಥಾನಕ್ಕೆ. ಇಲ್ಲಿ ಕೊಂಡೋತ್ಸವ ಜಾತ್ರೆ ಎಲ್ಲ ನಡೀತಿದ್ದಿದ್ರಿಂದ ಇಲ್ಲಿ ಸ್ವಲ್ಪ ಜನ ಕೂಡ ಜಾಸ್ತಿನೇ ಇದ್ದರು. ಬನ್ನಿ, ಆ ದೇವಿ ದರ್ಶನ ನಿಮಗೂ ಕೂಡ ಮಾಡಿಸ್ತೀನಿ ನೋಡಿ. ಇನ್ನು ಜಾತ್ರೆ ಆಗಿದ್ದರಿಂದ ದೇವಿಗೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ದೇವ್ರನ್ನ ನೋಡೋಕ್ಕೆ ಎರಡು ಕಣ್ಣೇ ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಇನ್ನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹಾಗೆ ಜಾತ್ರೆ ಎಲ್ಲ ಒಂದು ರೌಂಡ್ ಸುತ್ತ ಹಾಕಿದ್ವಿ. ನನ್ನ ಮಗಳು ಆಟ ಆಡಬೇಕು ಅಂತ ಹೇಳಿ ಅವಳಿಗೂ ಕೂಡ ಆಟ ಆಡಿಸಿದ್ವಿ. ಇನ್ನು ನಾವು ಕೂಡ ಜಾತ್ರೆನ ತುಂಬ ಎಂಜಾಯ್ ಮಾಡಿದ್ವಿ. ಇನ್ನು ನನ್ನ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ Manvitha vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.
Away from me, from me.